ಈರುಳ್ಳಿ ಬೆಲೆ ದಿಢೀರಂತ ಕುಸಿತವಾಗಿದ್ದು ಕೆಜಿ ಈರುಳ್ಳಿ ಹನ್ನೆರಡರಿಂದ ಹದಿಮೂರು ರೂಪಾಯಿಗೆ ಇಳಿದಿದೆ. ಕೆಲವು ತಿಂಗಳ ಹಿಂದೆ ಬೆಲೆ ಏರಿಕೆಯ ಮೂಲಕ ಈರುಳ್ಳಿ ಗ್ರಾಹಕರಿಗೆ ಶಾಕ್ ಅನ್ನು ಕೊಟ್ಟಿತ್ತು. ಈಗ ಬೆಲೆ ಕುಸಿತದಿಂದ ರೈತರು ಕಣ್ಣೀರನ್ನು ಹಾಕುವಂತಾಗಿದೆ. ಉತ್ತಮ ಗುಣಮಟ್ಟದ ಈರುಳ್ಳಿ ಕ್ವಿಂಟಾಲ್ಗೆ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಸೊ ಗಮನಿಸ್ತಾ ಇದ್ದೀವಿ ಎಷ್ಟಾಗಿದೆ ಅಂತ. ಉತ್ತಮ ದಪ್ಪ ಈರುಳ್ಳಿ ಬಂದು ಸಾವಿರದಿಂದ ಸಾವಿರದ ನೂರು ರೂಪಾಯಿ ಇದೆ. ಮಧ್ಯಮ ಗಾತ್ರದ ಈರುಳ್ಳಿ ಆರುನೂರಿಂದ ಎಂಟುನೂರು ರೂಪಾಯಿ ಇದೆ. ಸಣ್ಣ ಗಾತ್ರದ ಈರುಳ್ಳಿ ನೂರರಿಂದ ಮುನ್ನೂರು ರೂಪಾಯಿ ಇದೆ. ನೂರು ರೂಪಾಯಿಗೆ ನಾಲ್ಕರಿಂದ ಐದು ಕೆ ಜಿ ಈರುಳ್ಳಿ ಮಾರಾಟ ಆಗ್ತಾ ಇದೆ. ಐದು ಕೆ ಜಿ ಆಗ್ತಾ ಇದೆ ನೂರು ರೂಪಾಯಿಗೆ. ಇನ್ನು ದಪ್ಪ ಈರುಳ್ಳಿ ಕೆ ಜಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಆಗಿದೆ. ಉತ್ತಮ ದಪ್ಪ ಈರುಳ್ಳಿ ಕೆ ಜಿಗೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಆಗಿದೆ. ಮಧ್ಯಮ ಗಾತ್ರದ ಈರುಳ್ಳಿ ಕೆ ಜಿಗೆ ಹತ್ತರಿಂದ ಹದಿನೈದು ರೂಪಾಯಿ ಆಗಿದೆ. ಸಣ್ಣ ಗಾತ್ರದ ಈರುಳ್ಳಿ ಕೆ ಜಿಗೆ ಐದರಿಂದ ಹತ್ತು ರೂಪಾಯಿ ಆಗಿದೆ.